ಸರಿ ಜಮದಗ್ನಿ, ತಡವಾಯಿತು, ನಾನಿನ್ನು ಹೊರಡುತ್ತೇನೆ.
ಇಷ್ಟು ಬೇಗ?
ಓಹೋ, ಇಷ್ಟು ಸಮಯ ನಾನು ಇರುತ್ತೇನೆ ಎಂದರೂ ಯಾರೋ ಸಮಯವಾಯಿತು ಹೊರಡು ಎಂದು ನನ್ನನ್ನು ಕಳುಹಿಸುತ್ತಿದ್ದರು.
ಅದು ಆಗ. ಈಗ ಮನಸ್ಸು ನಿನ್ನೊಂದಿಗೆ ಇರಬೇಕು ಎಂದು ಬಯಸುತ್ತಿದೆ. ಹೀಗೆ ನೀನು ಯಾವಾಗಲೂ ನನ್ನ ಮುಂದೆಯೇ ಇರಬೇಕು. ನಾನು ನಿನ್ನನ್ನು ನೋಡುತ್ತಾ ದಿನ ಕಳೆಯಬೇಕು.
ಸಾಕು ಸಾಕು. ಮೊದಲು ನಿನ್ನ ತಂದೆಯವರು ಅಪ್ಪನ ಬಳಿ ಮಾತನಾಡಲಿ, ನಂತರ ನಾನು ಸದಾಕಾಲ ನಿನ್ನೊಂದಿಗೆ ಇರುತ್ತೇನೆ. ಈಗ ನಾನು ಹೊರಡುತ್ತೇನೆ.
ಹೋಗಲೇಬೇಕೆ?
ಹೌದು, ಹೋಗಲೇಬೇಕು. ಮಾರ್ಗದ ಮಧ್ಯದಲ್ಲಿ ಯಲ್ಲಮ್ಮಳನ್ನು ಭೇಟಿಯಾಗಿ ಅವಳನ್ನು ಮಾತನಾಡಿಸಿಕೊಂಡು ಹೋಗುತ್ತೇನೆ.
ಓಹೋ, ಇದೋ ವಿಷಯ. ಅದಕ್ಕೆ ಯುವರಾಣಿಯವರಿಗೆ ಹೊರಡಲು ಅಷ್ಟೊಂದು ತರಾತುರಿ.
ಹಾಗೇನಿಲ್ಲ ಜಮದಗ್ನಿ, ಯಲ್ಲಮ್ಮಳನ್ನು ದಿನಕ್ಕೊಮ್ಮೆ ಮಾತನಾಡದೆ ನೋಡದೇ ಇದ್ದರೆ ನನ್ನ ಮನಸ್ಸಿಗೆ ಸಮಾಧಾನವೇ ಆಗುವುದಿಲ್ಲ. ಅದಕ್ಕಾಗಿಯೇ ಅವಳನ್ನು ಮಾತನಾಡಿಸಿಕೊಂಡು ಹೋಗುತ್ತೇನೆ.
ಅಂದರೆ ನಿನಗೆ ಎಲ್ಲಮ್ಮ ಸಾಕು ಎಂದಾಯಿತು, ನನ್ನ ಅಗತ್ಯ ಇಲ್ಲವೆಂದಾಯಿತು.
ಚಚೆ, ನಾನೆಲ್ಲಿ ಹಾಗೆ ಹೇಳಿದೆ? ಅವಳು ನನ್ನ ಸ್ನೇಹಿತೆ, ನೀನು ನನ್ನ ಪತಿ ಆಗುವವನು, ನನಗೆ ಇಬ್ಬರು ಮುಖ್ಯವೇ.
ಸುಮ್ಮನೆ ನಿನ್ನನ್ನು ರೇಗಿಸಲು ಹಾಗೆ ಹೇಳಿದೆ ಅಷ್ಟೇ ರೇಣುಕೆ. ನಿನಗೆ ನನ್ನಿಂದ ದೂರ ಇರುವುದಕ್ಕೆ ಎಷ್ಟು ಕಷ್ಟವಾಗುತ್ತದೆ ಎಂದು ನಾನು ಬಲ್ಲೆ. ಸರಿ, ನೀನಿನ್ನು ಹೊರಡು, ನಾನು ಅಭ್ಯಾಸದಲ್ಲಿ ತೊಡಗುತ್ತೇನೆ.
ಕಷ್ಟ ಅಂತ ಬಂದ್ರೆ ನನಗೆ ಸುಮ್ಮನೆ ಇರಕ್ಕಾಗಲ್ಲ. ನೀನ್ ಮತ್ತೆ ಹೀಗೆ ಮಾಡಿದ್ರೆ ನಾನೇನ್ ಮಾಡ್ಲಿ?
ನೀನ್ ಮತ್ತೆ ಹೋದ್ರೆ ನಾನು ಮತ್ತೆ ಕುಡಿತೀನಿ, ಜೂಜಾಡ್ತೀನಿ.
ಯಲ್ಲಮ್ಮ, ಯಲ್ಲಮ್ಮ,
ರೇಣುಕೆ,
ಯಲ್ಲಮ್ಮ, ನೀನು ಸಿಕ್ಕಿದ್ದು ಒಳ್ಳೆಯದೇ ಆಯಿತು. ನಾನು ನಿಮ್ಮ ಮನೆ ಕಡೆಯೇ ಹೊರಟಿದ್ದೆ.
ನಮ್ಮನೆ ಕಡೆನಾ? ಯಾಕೆ ರೇಣುಕೆ?
ಇನ್ನೇಕೆ ಯಲ್ಲಮ್ಮ ಮಾತನಾಡುವುದಕ್ಕೆ? ಅದಿರಲಿ ಯಲ್ಲಮ್ಮ, ನೀನೇಕೆ ಇಷ್ಟೊಂದು ಸಪ್ಪಗಿದ್ದೀಯಾ?
ಹಾಗೇನೂ ಇಲ್ಲ, ಮನೇಲಿದ್ದು ಇದ್ದು ತುಂಬಾ ತಲೆನೋವಾಗ್ತಿತ್ತು, ಅದಕ್ಕೆ ಹೀಗೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ.
Udho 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 Renuka Yellamma Shri Renuka Yellamma.